ಇವತ್ತು ಕನ್ನಡ, ಕನ್ನಡಿಗರು, ಕರ್ನಾಟಕ ನಿಜಕ್ಕೂ ಅಪಾಯದಲ್ಲಿದೆ ಒಂದು ರೀತಿಯಲ್ಲಿ. ಈ ರಾಷ್ಟ್ರೀಯ ಪಕ್ಷಗಳಿಗೆ ಕರ್ನಾಟಕದ ಕನ್ನಡಿಗರ ಹಿತಾಸಕ್ತಿ ಬೇಕಾಗಿಲ್ಲ. ಈ ಅಭಿಯಾನಕ್ಕೆ ನಾವು ಕರ್ನಾಟಕಕ್ಕಾಗಿ ನಾವು ಅನ್ನುವಂತಹ ಹೆಸರನ್ನ ಕೊಟ್ಟಿದ್ದೀವಿ. ಕರ್ನಾಟಕಕ್ಕಾಗಿ ಇವತ್ತು ಕನ್ನಡ, ಕನ್ನಡಿಗರು, ಕರ್ನಾಟಕ ನಿಜಕ್ಕೂ ಅಪಾಯದಲ್ಲಿದೆ ಒಂದು ರೀತಿಯಲ್ಲಿ. ಇವತ್ತು ಈ ರಾಜ್ಯದ ಬಡತನವನ್ನ ನಿರ್ಮೂಲನೆ ಮಾಡೋದಕ್ಕೆ ಬೇಕಾದಂಥ ಕಾರ್ಯಕ್ರಮಗಳನ್ನು ಹಾಕೊಳ್ಳದೆ ಸುಮ್ಮನೆ ಹೆಲ್ಪ್ ಲೈನು ಅವರು ಹಾಗೇನೇ ಇರಲಿ ಅನ್ನುವಂಥ ರೀತಿಯಲ್ಲಿ ಹೆಲ್ಪ್ ಲೈನ್ ತರಹದ ಕಾರ್ಯಕ್ರಮಗಳಿದೆಯೇ ಹೊರತು, ಇವತ್ತು ನಮ್ಮ ರಾಜ್ಯದ ಬಡವರಿಗೆ ಅತ್ಯಂತ ಬಹಳ ದೊಡ್ಡ ಎರಡು ಶಾಪಗಳು ನಮ್ಮ ಪ್ರಕಾರ ಏನು ಅಂದರೆ, ಒಂದು, ಅವರು ಮಾಡುವಂತಹ ಕೆಲಸಕ್ಕೆ ಸರಿಯಾಗಿ ಕೂಲಿ ಸಿಗದೆ ಇರುವಂಥದ್ದು. ಯಾಕೆಂದರೆ ವಿಶೇಷವಾಗಿ ಉತ್ತರ ಭಾರತದಿಂದ ಬರುವಂತಹ ಬಡವರು ಇಲ್ಲಿ 100, 200, 300 ರೂಪಾಯಿ ಕೆಲಸ ಮಾಡ್ತಾರೆ. ಆದರೆ ಇಲ್ಲಿರುವಂಥ ಬಡವರು 300-400 ರೂಪಾಯಲ್ಲಿ ಅವರು ಬಡತನ ರೇಖೆಗಿಂತ ಮೇಲೆ ಬರುವಂಥ ಜೀವನವನ್ನು ಕಟ್ಕೊಳ್ಳೋಕ್ಕಾಗೋದಿಲ್ಲ. ಇದೊಂದು ರೀತಿಯಲ್ಲಿ ಅನಿಯಂತ್ರಿತ ವಲಸೆ. ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಾಗುವುದರ ಜೊತೆಗೇನೆ ವಿಶೇಷವಾಗಿ ಈ ಅನಿಯಂತ್ರಿತ ವ್ಯವಸ್ಥೆ ಏನಿದೆ ಅದು ಕರ್ನಾಟಕದ ಬಡವರ ಮೇಲೆ ವಿಶೇಷವಾದಂತಹ ಒಂದು ದುಷ್ಪರಿಣಾಮವನ್ನ ಬೀರ್ತಾ ಇದೆ. ರಾಷ್ಟ್ರೀಯ ಪಕ್ಷಗಳಿಗೆ ಕರ್ನಾಟಕದ ಕನ್ನಡಿಗರ ಹಿತಾಸಕ್ತಿ ಬೇಕಾಗಿಲ್ಲ. ಇತ್ತೀಚೆಗೆ ತಾನೇ ಬೋರ್ಡ್ಗಳಲ್ಲಿ ಕನ್ನಡವನ್ನ ಹಾಕಬೇಕು ಅನ್ನುವಂಥ ರೂಲ್ಸ್ನ ಇದು ಮಾಡಿದಾಗ ಹೋರಾಟ ಮಾಡಿದಂಥವ್ರನ್ನೇ ಜೈಲಿಗೆ ಹಾಕಿದ್ರು. ಹಾಗಾಗಿ ಇವೆಲ್ಲ ಕೇಳಬೇಕಾ? ಇವರಿಗೆ ದುಡ್ಡು, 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 ಚೀಪಾಗಿ ಲೇಬರ್ ಸಿಗಬೇಕು, ಇವರ ಆಸ್ತಿ ಪಾಸ್ತಿಗಳು ಬೆಳಿಬೇಕು, ಇವರ ಅಧಿಕಾರವನ್ನ, JCB ಪಕ್ಷಗಳ ಅಧಿಕಾರವನ್ನ ಯಾರೂ ಪ್ರಶ್ನೆ ಮಾಡಬಾರ್ದು. ಪ್ರಜಾಪ್ರಭುತ್ವ ಅಂದ್ರೆ ಇವರ ಲೆಕ್ಕದಲ್ಲಿ ಎಲೆಕ್ಟೆಡ್ ಅರಿಸ್ಟೋಕ್ರಸಿಯ ರೀತಿಯಲ್ಲಿ ಏನು ಹಣ ಹಂಚಿ ಹೆಂಡ ಕೊಡಿಸಿ ಚುನಾವಣೆಯನ್ನ ಗೆಲ್ಲುವಂಥದ್ದು ಬಿಟ್ಟರೆ ಕನ್ನಡಿಗರ ಆತ್ಮಸ್ಥೈರ್ಯವನ್ನ, ಕನ್ನಡಿಗರ ವಿಚಾರವಂತಿಕೆಯನ್ನ, ಕನ್ನಡಿಗರ ಮೌಲ್ಯಗಳನ್ನ ಎತ್ತರಿಸುವಂತಹದ್ದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕರ್ನಾಟಕಕ್ಕೆ ಬಹಳ ಸಶಕ್ತವಾದಂತಹ ಪರ್ಯಾಯ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರ. ಅಷ್ಟ ರಾಷ್ಟ್ರೀಯ ಪಕ್ಷಗಳನ್ನು ತಿರಸ್ಕರಿಸಿ ಪ್ರಾದೇಶಿಕ ಪಕ್ಷವಾದಂತಹ ಪ್ರಾಮಾಣಿಕ ಪಕ್ಷವಾದ KRS ಪಕ್ಷವನ್ನು ಬೆಂಬಲಿಸಿ ಅಂತ ನಾವು ಜನರಿಗೆ ತಿಳಿಸೋದಿಕ್ಕೆ, ಕರ್ನಾಟಕಕ್ಕಾಗಿ ನಾವು ಯಾವ ಕಾರಣಕ್ಕಾಗಿ ನಾವು ರಾಜಕಾರಣಕ್ಕೆ ಬಂದಿದ್ದೀವಿ, ಕರ್ನಾಟಕದ ಜನತೆ ಯಾವ ಕಾರಣಕ್ಕಾಗಿ ನಮ್ಮನ್ನ ಬೆಂಬಲಿಸಬೇಕು ಅನ್ನುವಂತಹದನ್ನ ರಾಜ್ಯದ ಜನತೆಗೆ ಮನವರಿಕೆ ಮಾಡಿಕೊಡುವಂತಹ ಅಭಿಯಾನ.